ನೀನ ಮಾತಾಡ್ಬೇಕು.
ಏ ಇಲ್ಲ ಮಾತಾಡ್ರಿ, ನಮ್ಗೆ ಮಾತಾಡಕ್ ಬರಲ್ರಿ.
ನೀ ಹೌದು ಅನ್ನೋದು ಅಟ್ಟ ಮಾಡ್ಸಾಕ.
ಹಾಂ ಹೌದನ್ರಿ? ಹಾಂ ಆಯ್ತು ಆಯ್ತು ಹೇಳಿ.
ಹಾ, ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲ,
ಹ್ಞೂ
ವೇದ ಪ್ರಿಯ ಶಿವನೆಂಬುವರು ವೇದ ಪ್ರಿಯ ಶಿವನಲ್ಲ.
ಹ್ಞೂ
ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು.
ಹ್ಞೂ.
ಏ ನಿನ್ನ ತೋರ್ ಮೈಕ್ ತಮ್ಮ, ನಿನ್ಗೆ ಹೆಂಗ್ ಬರ್ತದ ಹಂಗಾರೆ ಮಾತಾಡ.
ಹಾಂ ಮತ್ತೆ ಹಂಗೆ ಮಾತಾಡ್ರಲ್ಲ ಮತ್ತೆ.
ನಾದ ಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಪುಣ್ಯಾತ್ಮರೇ.
ಹೇಳ್ತಾರಿಪ್ಪ ಹೇಳ್ತಾರೋ.
ದಯವಿಟ್ಟು ತಾಯಂದ್ರಿ ಎದ್ದು ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಕ್ಯಾಲೆ ಹಾಡಿ ಮಂಗಲ್ ಮಾಡ್ದು ದಯವಿಟ್ಟು ಇನ್ನೊಂದು 5-10 ನಿಮಿಷ ಗಪ್ ಕುಂದ್ರಬೇಕಾಯ್ತು ತಮ್ಮಲ್ಲಿ ವಿನಂತಿ ಅದ.
ಯಾವ ಎದ್ದು ಹೋದ್ರ ಅಪ್ಪಗಳ ಮ್ಯಾಗ ಆಣೆ ಆಗಿತ್ತು ಮತ್ತೆ.
ಏ
ಹ್ಞೂ ನೋಡ್ರಿ, ನೀ ಎದ್ದು ಹೋಗೋದು ಬಿಡೋದು ನಿಮ್ಮ ಕರ್ತವ್ಯ.
ಏ ಪಾಪ ಅವುಗಳು ಹೊಳ್ಳಿ ಕೂತ್ರೋ ಯಾನ್ ಕುರ್ಸಾಲದಿಲ್ಲ ಒಳತನ.
ಹೌದು, ಒಳತಂದ್ರೆ ಹೊಕ್ಕಾರ ಗಪ್ಪರ ಅವ್ರು.
ಏ
ಒಳತ ಅನ್ನೋದಿಲ್ಲ, ಹೋಗಾಗ ಹೇಳಿ ಹೊಕ್ಕ ನೋಡ್ರಿ ಅವು.
ಬಂಧುಗಳೇ, ನಿಜವಾಗ್ಲೂ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕು ತಳೆವಾಡ ಗ್ರಾಮದ ಬದ್ದಲ್ಲ ನಿಜವಾಗ್ಲೂ ಹೆಮ್ಮೆದಿಂದ ನಾನು ಒಂದೇ ಒಂದು ಮಾತು ಏನ್ ಹೇಳಲಿಕ್ಕೆ ಖುಷಿ ಪಡ್ತೀನಿ ಅಂತ ಕೇಳಿದ್ರ,
ಏನಪ್ಪ? ಹೌದು, ಏನ್ ಹೇಳ್ಬೇಕತ್ರಿಪ್ಪ?
ಕಾರ್ಯಕ್ರಮದೊಳಗ ಹುರುಪಿನೊಳಗ ದಯವಿಟ್ಟು ಯಾರು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ.
ಹೌದು
ಇವರು ಹಳೆಯ ಮಾವುಗಳದಾರ. ಇವರು
ಹೌದು, ಇವರೆಲ್ಲ ಹಳ್ಯಾ ಮಾವುಗಳು ಅಣ್ಣ ತಮ್ಮಗಳು ಅದಾರು.
ನಿಜ ಜೀವನದಲ್ಲಿ ಹಳೆಯ ಮತ್ತು ಮಾವುಗಳದಾರ. ತಮ್ಮನ್ನು ರಂಜಿಸ್ಲಿಕ್ಕಾಗಿರ್ಬೋದು, ತಮ್ಮ ತಮ್ಮ ಕಲೆಯನ್ನ ತೋರಿಸ್ಲಿಕ್ಕೆ ತಮ್ಮ ಮುಂದೆ ಪ್ರದರ್ಶನ ಮಾಡ್ಯಾರ ಹೊರತಾಗಿ ಇದು ಜಗಳದ ಮಾತಲ್ಲ ಪುಣ್ಯಾತ್ಮರೇ.
ಹೌದು,
ನೀವ್ ಯಾರು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ. ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ, ತಮ್ಮಲ್ಲಿ ಒಂದು ವಿನಂತಿ ಅದ.
ಇವು ಜಗಳಾಡುವ ಮ್ಯಾಳಗಳು ಅಲ್ರಿ ಇವು.
ಇವು ಜಗಳಾಡು ಮ್ಯಾಳಗಳಲ್ಲ. ಯಾಕಂತ ಕೇಳಿದ್ರ ಆ ಗಡಿನೂ ಜಗಳಕ್ ನಿಂತಂದ್ರ ಆ ಕಡೆ ಆ ಗಡಿಗಳು ಬೇರೆ ಅದಾವ, ಆ ಕಡೆ ಜಗಳಕ್ ನಿಂದಿರ್ತಾವ ಗಡಿ.
ಹೌದು ಹೌದು ಹೌದು
ಮತ್ತ ನಮ್ಮ ಮ್ಯಾಳಗಳು ನಾವು ಜಗಳಕ್ ನಿಂತು ಈ ಕಡೆ ಬೇರೆ ಇರ್ತಾವ. ಕರೆ ನಾವ್ ಎರಡೂ ಮ್ಯಾಳ್ನವ್ರು ಜಗಳದವರು ಅಲ್ಲ.
ಹೌದು
ನಿಮಗ ಜ್ಞಾನ ಅಮೃತವನ್ನ
ಹೌದು, ನಿಮಗೆ ಏನು ಬೇಕದು?
ಜನ ಎದ್ದು ಹೋಗಲಾರ್ದಂಗ, ಜನ ಹೌದನ್ನುವಂಗ, ಜನಕ್ಕೆ ಸಂದೇಶ ಕೊಡುವಂತ ಕೆಲಸ ಎರಡೂ ಮೇಳವ್ರು ಮಾಡ್ತೀವಿ.
ಹಾ ಹಾ ಹೌದಾ
ಇದು ಸಭಾದಾಗ ಮಾತ್ರ ಕೈ ಎತ್ತಿಳ್ತಕ್ಕಂಥ ಮಾತದ ನನ್ನ ಆತ್ಮೀಯ ಬಂಧುಗಳೇ.
ಸರ?
ಆ
ಎಲ್ಲಾರು ಚಪ್ಪಳಿಗೆ ತೊಟ್ರಿ, ನಮ್ಮ ಅವ್ವನ ಬಳಗದವ್ರು ಯಾಕೆ ತಾಳಿ ಕೊಟ್ಲಿಲ್ರಿ ನಿಮ್ಗ?
ನನಗೆ ಗೊತ್ತಾಗ್ಲಿಲ್ಪ.
ಗೊತ್ತಾಗ್ಲಿಲ್ರಿ?
ಇಲ್ಲ
ನೀವು ಹುಟ್ಟಿ ಪ್ರಯೋಜನ ಇಲ್ರಿ. ಇಲ್ಲಿ ಕಣ್ಣು ಮುಂದೆ ಕಾಣ್ತಾರ, ಮತ್ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತ ನೇರವಾಗಿ ಮಾತಾಡ್ತೀರಿ.
ಇಲ್ಲ, ಸುಮ್ ಕೂತಾರ, ನನಗ ಅದು ಕಾಣಿಸ್ಲಿಲ್ಲ, ಅದಕ್ಕೆ ಕೇಳಿ ನಿನಗ.
ಅವ್ರು ಎದಕ್ ತೊಟ್ಲಿಲ್ಲ ಗೊತ್ತತನ್ರಿ?
ಎದಕ್ಕ?
ಅವ್ರ ಕೈಯಾಗ ಕೂಸದ ಒಗದ್ ಬರ್ತೈತ್ರಿ ಹಿಂಗ.
ಏ ಏ ನಿನ್ನ ಹಂಗಲ್ಲ, ನೀವ್ ಯಾರು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ.
ಹೌದು. ಏನಿಪ್ಪ?
ಆದ್ರ ಈ ತಳೆವಾಡ ಗ್ರಾಮದ ಬದಲ ನಮ್ಮ ಇಲ್ಲಿ ಮುತ್ತಣ್ಣದನಲ್ಲ ಬಹಳ ಚಂದ ಪಾಪ ಎಲ್ಲಾ ಎರಡೂ ಕಲಾವಿದರಿಗೆ ಪ್ರೋತ್ಸಾಹ ಮಾಡಿ ನಿಮ್ಮನ್ನೆಲ್ಲರನ್ನ ಒಂದು ಆದೇಶದ ಮೇರೆಗೆ ನಿಮ್ಮ ಒಂದು ನೇತೃತ್ವದಲ್ಲಿ ಆ ಮ್ಯಾಳಿಗೆ ಆಯರಾಗಿರ್ಬೋದು, ಈ ಮ್ಯಾಳಿಗೆ ಆಯರಾಗಿರ್ಬೋದು, ಮತ್ತು ಮೇಲಾಗಿ ಕಮಿಟಿಯವರ ಆಯರುಗಳನ್ನು ಎಲ್ಲಾನು ಅವು ತೊಡಕು ಹಾಕೊಂಡು ಇವತ್ತಿನ ದಿವಸ ನಿಮ್ಮ ನೇತೃತ್ವದ ಕಾರ್ಯಕ್ರಮ ಮಾಡ್ಲಿಕ್ಕತ್ತೀರಿ.
ಹಾ ಹಾ ಪ್ರೋತ್ಸಾಹ ಮಾಡಿ ಹೂವಿನ ಮಾಲೆ ಹಾಕ್ಯಾರ, ಶಾಲ್ ಸನ್ಮಾನ ಮಾಡ್ಯಾರ, ಎಲ್ಲಾರು ಮಾಡ್ಯಾರ ಕರೆ. ಇನ್ನೊಂದ್ ದಗದ ತಪ್ಪಗಾಟ ಮಾಡ್ಯಾರ ಅವ್ರು.
ಏನ್ ಮಾಡಿದ್ರು?
ಒಂದ್ ನೈಟಿ ಬಾಟ್ಲಿ ಒಂದ್ ಹಾಕ್ಬೇಕೈತಿ ಇವ್.
ಏ ಏ ಬಿಡಿ, ಹಂಗಲ್ಲ.
ಹೌದು.
ಖರೆ ನಿಜವಾಗ್ಲೂ ಈ ತಳೆವಾಡ ಗ್ರಾಮದ ಬಂದಲ್ಲ ಹೆಮ್ಮೆದಿಂದ ಹೇಳ್ಕೋಬೇಕೇನಂತ ಕೇಳಿದ್ರ, ಎರಡೂ ಕಲಾವಿದರಿಗೆ ಭೇದ ಭಾವ ಮಾಡ್ಲಾರ್ದೆ ಎರಡೂ ಮಕ್ಕಳು ಇವತ್ತು ಕೊಳ್ಳೂರಿಗೆ ಸಿದ್ದಮ್ಮನು ಇದು ನಮ್ಮ ಮಗಳೇ, ಮುತ್ತು ರಕ್ಷಿತನು ಇದು ನಮ್ಮ ಮಗಳೇ ಅಂತ ತಿಳ್ಕೊಂಡು ಎರಡೂ ಮಕ್ಕಳನ್ನ ಒಂದೇ ತಕಡಿಯಾಗಿಟ್ಟು ತೂಕ ಮಾಡಿದವ್ರು ಯಾರಾದ್ರೂ ಇದ್ರ ಅದು ತಳೆವಾಡ ಗ್ರಾಮದ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ, ತಳೆವಾಡ ಗ್ರಾಮ ಅಂತಕ್ಕಂಥ ಮಾತದ.
ಏನಿಪ್ಪ? ಮಾಡ್ಲಾರ್ದೆ. ಹೌದು. ಮುದುಕ ಈ ತಳೆವಾಡ ಗ್ರಾಮದವರು ಇವ್ರದ್ದು ದಗದ್ ತಪ್ಪಾತಲ್ರಿ ಸರ.
ಹೆಂಗ? ಏ ನೀ ತಳ್ಕೊಂಡ್ರ
ನೀವು ತಪ್ಪಗಾಟಾಗಿ ಮಾತಾಡ್ಲಕ್ ಹೋಗ್ಬೇಡ್ರಿ ನೀವು.
ಏನ
ಈ ತಳೆವಾಡ ಗ್ರಾಮದವರು ಇವು ಎರಡೇ ಮಕ್ಳಂದಂಗ ತಿಳ್ಕೊಂಡಂಗ ಆಯ್ತಲ್ಲ ನಿಮ್ಮ ಲೆಕ್ಕಲೇ ಇದು. ನಮ್ನ ಹುಸುಳಿ ಮಕ್ಳ ತಿಳ್ಕೊಂಡಾರಂತ. ಇಲ್ಲ, ನಾವು ದನಕಾಯವ್ರನ್ರಿ.
ಏನ
ಎಲ್ಲಾರು ಮಕ್ಳ ತನ್ಬೇಕಲ್ಲ ನೀವು. ಆಚೆ ಕಡೆ ಸಿದ್ದಮ್ಮ, ಈಚೆ ಕಡೆ ಅಕ್ಷತ, ಇವು ಎಡ್ಡ ಮಕ್ಳಂದ್ರ ಹೆಂಗ್ರಿ ಇದು?
ನೀ ಏನ್ ದನ ಕಾಯ್ದಂದ್ರೆ ಸುಮನ್ ತಿಳ್ಕೊಂಡಿದೇನೋ?
ಹೆಂಗ್ರಿಪ್ಪ ಅದು?
ನೀ ಹುಚ್ಚದಿ ಇದ್ರಾಗೆ.
ಹಾ ಹಾ
ದನ ಯಾರ್ಯಾರು ಕಾದಾರ?
ಯಾರ್ ಕಾದ್ರಿಪ್ಪ?
ಗೋಕುಲದೊಳಗ ಶ್ರೀಕೃಷ್ಣ ಪರಮಾತ್ಮ ದನ ಕಾದಾನ
ಗೋಕುಲದಾಗ ಶ್ರೀಕೃಷ್ಣ ಪರಮಾತ್ಮ ದನ ಕಾದಾನ.
ಕಾದಾನ.
ಹೌದು.
ಇದಷ್ಟೇ ಅಲ್ಲ, ಹಾಲ ಮತದಾಗೂ ಕಾದಾರ.
ಯಾರ್ ಕಾದ್ರಿಪ್ಪ?
ದೀಪಕ್ ರಾಯ, ದೋಪಕ್ ರಾಯ, ಆನಕ್ ರಾಯ, ಚಾನಕ್ ರಾಯ, ಸೈರಿಕ್ ಬಂಬರಾಯ, ಆಲಕ್ ರಾಯ, ಪಾಲಕ್ ರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪ ರಾಯ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಕೂಡ ದನ ಕಾದಾರ. ಜಕ್ಕಪ್ಪ ಮಾಳಪ್ಪ ಕೂಡ ದನ ಕಾದಾರ.
ಮುದುಕ್ಯ ಹೇಳ್ರಿ, ಉಡುಪಿ ಹೋಟೆಲ್ದಾಗ ಐಟಮ್ ಹೇಳ್ದಂಗ ಆಗಿರ್ಬೇಕ. ಬುಜಿ ಉತ್ತಪ್ಪದ ಆಸೆ ಅದು ಇದು ಮರ್ತು ಬಿಡುದು, 5 ರೂಪಾಯಿ ಚಾ ಕುಡ್ದು ಹೊರಗೆ ಬಂದು ಬಿಡುದು ಇಟ್ಟನ್ರಿ.
ಏ ಇದಷ್ಟೇ ಅಲ್ಲ, ಸಿದ್ದರಾಮ ಕೂಡ ದನ ಕಾದಾನ.
ಓ ಮತ್ತಾರ ಕಾದ್ರಿಪ್ಪ?
ಇದು ನಿನ್ ತಲೆಯಾಗಿಟ್ಕೊಂಡ್ ಮಾತಾಡು.
ಮುದುಕ್ಯ CM Siddaramaiah ದನನ ಕಾಯ್
ಏಯ್ ಅವ ಕರ್ನಾಟಕದ ಮುಖ್ಯಮಂತ್ರಿ ದನ ಕಾದಿಲ್ಲ, ಅವ ಕುರಿ ಕಾದಾನ.
ಮತ್ತೆ ಸಿದ್ದರಾಮ್ರಿಪ್ಪ.
ಸೊಲ್ಲಾಪುರದಲ್ಲಿ ಇರ್ತಕ್ಕಂತ ಸಿದ್ದರಾಮ ಕೂಡ ದನ ಕಾದಾನ ಪುಣ್ಯಾತ್ಮರು. ಇದು ನೀನ್ ಕೀಳಾಗಿ ತಿಳ್ಕೊಳಕ್ ಹೋಗ್ಬಾರ್ದು, ತಲೆಯಾಗಿಟ್ವ.
ಹೌದ್ ಹೌದ್ ಹೌದ್ರಿಪ್ಪ, ಹೌದು.
ಇವತ್ತಿನ ದಿವಸ ತಲೆವಾಡದವ್ರ ಗ್ರಾಮದವ್ರದು ನಿಜವಾಗಲೂ ನಿಮ್ ಎಲ್ಲಾರ ಪ್ರೀತಿ ಡೊಳ್ಳಿನ ಹಾಡಿಕೆ ಮೇಲೆ ಎಂತಾದ ಐತಂತ ಕೇಳಿದ್ರ, ನೀರಾಗ ಹೋಗದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗದ್ರು ಸುಡಂಗಿಲ್ಲ, ಗಾಳಿಗೆ ಹೋಗದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕ್ಕಡಿಯಾಗಿಟ್ಟು ತೂಗಿದ್ರು ತೂಗಂಗಿಲ್ಲ.
ಹಾ ಹಾ ಎಂತಾದೈತ್ರಿಪ್ಪ?
ಅಂತ ಪ್ರೀತಿ ತಳೆವಾಡ ಗ್ರಾಮದೊಳಗೈತಿ, ತಳೆವಾಡ ಗ್ರಾಮದಾಗೈತೆ ಪುಣ್ಯಾತ್ಮರ, ತಳೆವಾಡ ಗ್ರಾಮದೊಳಗೈತಿ.
ಮುದುಕೆ ಹಿಂದಿನ ಜನ್ಮದಾಗ ಮಾಸ್ತರ್ ಹೇಳುವಾಗಿ ಹುಟ್ಟಿದ್ ಕಾಣ್ತತಿ.
ಹೇ
ಅಲ್ಲ, ಅವರು ಹಿಂಗ ಒದರ್ತಾರ್ರಿ. ಮಲ್ಲಪ್ಪನ ಮಗ ಬೀರಪ್ಪ, ಬೀರಪ್ಪನ ಮಗ ಎಲ್ಲಪ್ಪ, ಎಲ್ಲಪ್ಪ ಹೋ ಹೆಂಗ?
ಹಂಗಲ್ಲ.
ಹೌದು.
ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ.
ಮಂದಿ ಐತಿ,
ಇಲ್ಲಿ ಜ್ಞಾನದ ಜಗಳ ನಡೆದ ಅಧ್ಯಯನಕ್ಕೆ ಮತ್ತು ಅಧ್ಯಾಪನಕ್ಕೆ ಜಗಳ ನಡೆದದ ಪುಣ್ಯಾತ್ಮರೇ.
ಹೌದಾ ಹೌದಿಪ್ಪ, ಹೌದು.
ನೀವೆಲ್ಲರೂ ಕೇಳಿದ್ರಿ.
ಏನಪ್ಪ?
ವಿಷಯಗಳ ಎಲ್ಲೆಲ್ಲಿಗೆ ಬಂದಾವ, ಹೆಂಗ್ಯಂಗ್ ಬಂದದ,
ಎಲ್ಲೆಲ್ಲಿ ಈಗ ಬಂದಾವ, ಹೆಂಗ್ಯಂಗ ಮಾತಾಡ್ಯಾರ,
ಹೆಂಗ್ಯಂಗ ಮಾತಾಡೋಣ ತಾವೆಲ್ಲರೂ ಇಷ್ಟೊತ್ತ ನಾನು ಕೇಳಿರಿ.
ಏ ಕೇಳ್ಯಾರಿಪ್ಪ, ಕೇಳ್ಯಾರು.
ಸರ್ಜೋಡಿ ಸ ಕಲಾವಿದರು ತಮಗ ಅನುಕೂಲ ಇದ್ದ ಹೊಲ, ಕಬ್ಬಿದ್ದ ಹೊಲ, ಬಾವಿದ್ದ ಹೊಲ, ನೀರಿದ್ದ ಹೊಲ, ಹಸನಿದ್ದ ಹೊಲ,
ಹಿಡ್ಕೊಂಡು, ಹೌದು ಹೌದು, ಹೊಳಸಾಲ ಹೊಲ ಒಟ್ರಾಗ.
ನೀನ ಮಾತಾಡಬಾ.
ಇಲ್ಲ,
ಇಂಥ ಹೊಲ ಹಿಡ್ಕೊಂಡು ಕರ್ಕಿ ಹೊಲ ನನಗೆ ಬಿಟ್ಟು ಯಾರಿಗಿ ಗೊತ್ತಿರ್ಲಾರ್ದು, ಗುಣಾಚಾರ ಇರ್ಲಾರ್ದು.
ಕರ್ಕಿ ಹೊಲ ಬಿಟ್ಟಿಲ್ಲ ನಿಮಗ. ಪ್ಯೂರ್ ಮಡ್ಡಿ ಕೊಟ್ಟಾರ, ಮಡ್ಡಿ ರೀ. ಅದ್ರ ಬಾಳ ದಗದ ಮಾಡೋದೈತಿ ಮುದುಕ್ಯ.
ಹೆಂಗ?
ಆ ಮಡ್ಡಿ ಹೊಲ ತಗೊಂಡು ಅದನ್ನೆಲ್ಲ ಕಲ್ಲದಾಗ ಬಾಂಬ್ ಹಾಕಿ ಕಲ್ಲು ಸಿಡಿಸಿ ಅದನ್ನ ಹೊಲ ಮಾಡ್ಕೊಂಡು ಅದ್ರಾಗ ಮಣ್ಣು ಕಡ್ದು ಅದ್ರಾಗ ದ್ರಾಕ್ಷಿ ಹಚ್ಚಿ ಅದಕ್ಕೆ ದ್ರಾಕ್ಷಿಗೆ ಒಂದು ಟಿಬಕ್ ಟಿಬಕ್ ಬಿಟ್ಟು ಅಂತ ಆ ದ್ರಾಕ್ಷಿ ತಂದು ಈ ಊರನ ಜನರಿಗೆ ಉಣಿಸ್ಬೇಕಾಗ್ಯದ ನಂಬುದು.
ದ್ರಾಕ್ಷಿ?
ಹೌದು.
ನೀ ಟಿಬುಕ್ ಟಿಬುಕ್ ಅಂತ ಇದ್ಯಾನಿದು?
ಅದು ನನಗ ಗೊತ್ತಿಲ್ಲ, ನಿಮ್ಗೇನು ಹೇಳಿ. ಹೌದು.
ಖರೆ.
ಏನಪ್ಪ?
ಇವತ್ತಿನ ದಿವಸ ನಮ್ಮ ಪಾಲಿಗದ ಪುಣ್ಯಾತ್ತಾರೆ ಅಧ್ಯಾಪನ.
ಹೌದು.
ಅವ್ರ ಮಾತ ಮುರ್ಕೋತ್ ಹೋಗೋದ್ರಾಗ ಅರ್ಥ ಇಲ್ಲ.
ಅರ್ಥ ಇಲ್ಲ. ಹೌದು.
ಅವರು ಅಧ್ಯಾಯನೂ ಅರ್ಧ ತುರುಕಿದ್ರು, ಅಧ್ಯಾಪನೂ ಅರ್ಧ ತುರುಕಿದ್ರು.
ಹೌದು,
ಗಡಬಡದಾಗ ಸ್ವಲ್ಪ ಸ್ವಾಮು ಮಾಸ್ತರ್
ಯಾವ್ದು ಮಾತಾಡ್ಬೇಕು ಅನ್ನೋದು ಸಮಸ್ಯೆ ಇಲ್ಲ ಅವ್ರಿಗೆ.
ಸಂಸದಲ್ಲ, ಮನ್ಯಾಗ ನಮ್ ತಂಗಿ ನೆಟ್ಟಗ ಕೂಳ್ ಹಾಕಿದಂಗಿಲ್ಲ, ಆ ಸಿಟ್ಟು ತಂದ್ ಯಾಕಾಡ್ರಿ ಇಲ್ಲಿ ತುರುಕಿ ಮಾತಾಡಕತ್ತಾನು.
ಹೌದು ಹೌದು, ಹಂಗೂ ಆದ್ರೆ ಆಗಿರ್ಬೇಕಲ್ರಿ, ಏನ್ ಹೇಳಕ್ ಬರಲ್ಲ.
ಆ
ಹೌದು. ಆ
ಅವ್ರ ತಾರ ನಂದು ಇದೇ ಪಾಳೆ ಐತಿ.
ಅವ್ರು ಬೇರೆ ಅಂದ್ರಲ್ರಿ.
ಸ್ವಾಮಿ ಮಾಸ್ತರ.
ಹೌದು.
ಯಾಕ ನಮ್ ತಂಗಿ ನೆಟ್ಟಗ ನಿನಗೆ ಊಟಕ್ಕೆ ಹಾಕಿಲ್ಲ, ಏನ್ ಹಿಂಗ್ಯಾಕ್ ಮಾತಾಡ್ಲಕತ್ತಿದ್? ಗಡಬಡ ಗಡಬಡ ಗಡಬಡ. ನೀವ್ಯಾಕೆ ತಾಳ ಬಾರ್ಸ್ಲಕೈತ್ರಿಪ್ಪ?
ನೋಡಿ ಹೆಂಗ್ ಕೂತಾರ ಇವ್ರು.
ಇಲ್ಲಿ ಕುಂದ್ರಲಿಲ್ಲ.
ಆ ದರ್ಗಾ ಜಲ್ದಾಗ ಬುರ್ಗಾ ತೆಗ್ದಾರ ಹಂಗ.
ಅವ್ ಇಂಡಿ ದಾಟತ್ತೇಳ ಅವಂಗ.
ಏ ಅಣ್ಣ, ನಾ ಹಿಂಗ ಹೋಕನ ನೀನ್ ನಾನು ಅಣ್ಣ ತಮ್ಮಲ್ಲ.
ಏಯ್ ಖರೆ.
ಹೌದು ಹೌದು.
ಇವತ್ತಿನ ದಿವಸ ಭಾಳ ಮಾತಾಡಂಗಿಲ್ಲ. ಜಗತ್ತದೊಳಗ ಕಲಿಸೋದು ಹೆಂಗ ಶ್ರೇಷ್ಠ ಅಂತೇಳಿ ಒಂದೇ ಒಂದ್ ಮಾತು ಹೇಳೋದದ.
ಹೌದು.
ವಾಲ್ಯಾ ಕೋಳಿ ಅಂತೇಳಿ ಒಬ್ಬ ವಾಲ್ಮೀಕಿ.
ವಾಲ್ಯ ಕೋಳಿ ಎಂಬು ಒಬ್ಬ ವಾಲ್ಮೀಕಿ.
ಅಂದ್ರ ಒಬ್ಬ ವಾಲ್ಯಾ ಕೋಳಿ ಅಂತೇಳಿ ಅವನೊಂದು ಕಾಯಕ ಏನಿತ್ತ ಅಂತ ಕೇಳಿದ್ರ, ಹೊಲಮನಿ ಬಡಿಯೋದು, ಬಂಗಾರ ತುಡುಗ್ ಮಾಡುದು, ಒಬ್ರನ್ನ ಜೀವ ಹೊಡಿಯೋದು, ಇಂಥದೆಲ್ಲ ಕೆಟ್ಟ ಕೆಲಸ ಮಾಡ್ತಿದ್ದ.
ಹಾ ಹಾ, ಹೌದು ಹೌದು ಹೌದು,
ಕೆಟ್ಟ ಕೆಲಸ ಮಾಡಿ ತನ್ನ ಹೆಂಡ್ರನ್ನ ತನ್ನ ಮಕ್ಕಳನ್ನ ಜ್ವಾಕಿ ಜತನ ಮಾಡ್ತಿದ್ದ ವಾಲ್ಯಾ ಕೋಳಿ.
ಹೌದಪ್ಪ ಹೌದು.
ಕಲಸೋದು ಹೆಂಗ ಶ್ರೇಷ್ಠ ನಿಮ್ ಎಲ್ಲರಿಗೆ ಬರೀ ಒಂದೇ ಉದಾಹರಣೆ ಕೊಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ದದ.
ಹಾ ಹೇಳ್ರಿಪ್ಪ.
ಹೊಡಿಯೋದು ಬಡಿಯೋದು ಕೊಲ್ಲೋದು ಏನ್ ಬೇಕು ತನ್ನ ಮನಸ್ಸಿಗೆ, ಪಾಪ ಏನ್ ಮಾಡಂಗಕತ್ಲ, ಬರೇ ಪಾಪ ಮಾಡವ.
ಬರೇ ಪಾಪ ಮಾಡವ, ಏನ್ ಪಾಪ ಮಾಡಿ ಏನ್ ಮಾಡ್ತಿದ್ರಿಪ್ಪ?
ಬರೇ ಪಾಪ ಮಾಡಿ ಸುಮ್ಮ ಕುಂದಿರ್ತಿದಿಲ್ಲ. ಒಂದು ಜೀವ ಹೊಡೆದಂದ್ರ ಒಂದ್ ಹಳ್ಳ ತಗೋವ, ಒಂದ್ ಹಂಡೆದಾಗ ಹೋಗ್ಯಾವ.
ಹೌದ್.
ಕೇಳಿ ಸ್ವಲ್ಪ ಕಡೆ ಹುಡುಗರ ಗಪ್ಪಾಗ್ರಪ್ಪ.
ಹಾ ಹಾ. ಒಂದ್ ಜೀವ ಹೊಡ್ಯಾವ, ಒಂದ್ ಹಳ್ಳ ತಂದ್ ಒಂದ್ ಹಂಡೆದಾಗ ಹೋಗ್ಯಾವ.
ಒಂದು ಜೀವ ಹೊಡೆದಂದ್ರ ಒಂದು ಹಳ್ಳ ತಗೋವ, ಮತ್ತ ಹಂಡೆದಾಗ ಹೋಗ್ಯಾವ.
ಹೌದ್.
ಮತ್ತೊಂದು ಜೀವ ಹೊಡೆದ ಮತ್ತೊಂದು ಹಳ್ಳ ತಗೊಂಡ್ ಮತ್ತ ಹಂಡೆದಾಗ ಹೋಗ್ಯಾವ.
ಹೌದ್.
ಇಂತಾವ್ 7 ಹಂಡೆ ತುಂಬಿದ ತಮ್ಮ ಪಾಪ ಎಷ್ಟು ಮಾಡಿರ್ಬೇಕು ನೀವೇ ವಿಚಾರ ಮಾಡ್ರಿ.
ಹೌದಿಪ್ಪ ಹೌದು.
ಒಂದು ಜೀವಲ್ಲ, ಎರಡು ಜೀವಲ್ಲ, 7 ರಂಜನಿಗೆ ತುಂಬುವಷ್ಟು ಹಳ್ಳ ಒಗದ 7 ರಂಜನಿಗೆಲ್ಲ ತುಂಬಿ ಬಿಟ್ಟಿದ ಅಂತ ಪಾಪ ಮಾಡಿದ.
ಹಾ ಹಾ. ಹೌದ್.
ಗೋಡ ಹರ್ಯಾಣದಾಗ ಜೀವ ಹೊಡ್ಕೊತ್ತು ಬಂಗಾರ ಬೆಳ್ಳಿಗಳನ್ನ ಕದ್ಕೊತ್ತು ಹರ್ಯಾಣದಾಗ ಹೋದ. ಅಲ್ಲಿ ನಾರದ ಮಹರ್ಷಿಗಳು ಕಾಡ ಅರಣ್ಯದಾಗ ತಪಸ್ಸರಿ ಮಾಡ್ಲಾಕತ್ತಿದ್ರು.
ಹೌದಿಪ್ಪ ಹೌದು.
ಏನ್ ಮಾಡ್ಲಾಕತ್ತಿದ್ರು?
ತಪಸ್ಸರಿ ಮಾಡಾಕತ್ತಿರು.
ತಪಸ್ಸರಿ ಮಾಡ್ಲಾಕತ್ತಿದ್ರು. ತಪಸ್ಸರಿ ಮಾಡುವಂತ ಸಂದರ್ಭದಾಗ ಏನಾಯ್ತು ಅಂತ ಕೇಳಿದ್ರೆ, ವಾಲ್ಯಾ ಕೋಳಿ ನೋಡ್ತಾ ನೋಡ್ತಾ ಅವನ ಹತ್ರ ವಾದ, ಇಲ್ಯಾ ಕೂತಿಪ್ಪ ಸಾಧು ಅಂತ ಕೇಳಿದವ.
ಹಾ ಹಾ.
ಅವ ಅಂದ, ಜಪ ತಪ ಮಾಡಿದ ಕರ್ಮಗಳನ್ನ ಕಳಿಗೋಸ್ಕರ ನಾ ಇಲ್ಲಿ ಜಪ ಮಾಡ್ಲಕತ್ತಂತ ಹೇಳಿದ.
ಏನತ್ತಪ್ಪ? ಹೌದಿಪ್ಪ ಹೌದು.
ಇವ ಅಂದ, ನೀ ಹುಚ್ಚದಿ ಅಂದವ.
ಹಾ ಹಾ.
ವಾಲ್ಯಾ ಕೋಳಿ ನೀ ಹುಚ್ಚದಿ ಅಂದವ.
ನೀ ಹುಚ್ಚದಿ.
ಇದ್ರಾಗ ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ನಮ್ಮ ಹೆಂಡ್ರು ಮಕ್ಕಳು ಸುಖ ಆಗಿರ್ಬೇಕಾದ್ರೆ ಒಂದು ಜೀವ ಹೊಡಿದು ಕಮ್ಮಿಗೆ ಆರಾಮ್ ಇರುದಂದವ.
ಹೌದಿಪ್ಪ ಹೌದು.
ಅವಾಗ ನಾರದ ಮಹರ್ಷಿ ಹೇಳ್ತಾನ, ಪುಣ್ಯಾತ್ಮರೇ, ವಾಲ್ಯಾ ಕೋಳಿ ನಿನ್ನ ಮಾತಿನಂತೆ ನಾನು ಬರ್ತೀನಿ, ನೀ ಪಾಪ ಎಷ್ಟು ಮಾಡಿ ಅಂತ ಕೇಳಿದ, ಜೀವ ಎಷ್ಟು ಹೊಡೆದಿ ಅಂತ ಕೇಳಿದ.
ಏನತ್ರಿಪ್ಪ? ಹೌದು. ಹಾ ಹಾ. ಅವಾಗ ಏನ್ ಹೇಳ್ತಾನ್ರಿಪ್ಪ ವಾಲ್ಯ ಕೋಳಿ?
ಅದು ಲೆಕ್ಕಿಲ್ರಿ ಅಂದ್ರ 7 ಹಂಡೆ ತುಂಬುವಟ್ಟು ಹಳ್ಳ ಹೋಗುದನ್ನ 7 ರಂಜನಿಗೆ ಎಟ್ಟ ಹಳ್ಳ ತುಂಬಿಟ್ಟನು, ಎಷ್ಟು ಕೊಲೆ ಮಾಡು ನನಗಂತ್ರ ಲೆಕ್ಕನೇ ಇಲ್ಲ ಅಂದ.
ಇವನ್ ರಂಜುನಿಗೆತ್ತ. ಅವಾಗ ಏನತ್ತಾರಿಪ್ಪ ಗುರುಗಳು?
ಅವಾಗ ನಾರದ ಮಹರ್ಷಿ ಒಂದು ಮಾತು ಹೇಳಿದ, ಪುಣ್ಯಾತ್ಮರೇ, ನೀ ಇಷ್ಟೆಲ್ಲಾ ಪಾಪ ಮಾಡಿ ಹೆಂಡ್ರ ಮಕ್ಕಳನ್ನ ಸಾಕಿ ಸಲುವಿದಿ, ನಿನ್ನ ಪಾಪದಾಗ ನಿನ್ನ ಹೆಂಡ್ರು ನಿನ್ನ ಮಕ್ಕಳು ಪಾಲದಾರ ಆಗ್ತಾರ ಅಂತ ಕೇಳಿದವ.
ಏನತ್ರಿಪ್ಪ? ಹೌದು. ಅವಾಗ ವಾಲ್ಯ ಕೋಳಿ ಏನ್ ಹೇಳ್ತಾನ್ರಿಪ್ಪ?
ಎದಿಗೆ ಕೈ ಹಚ್ಕೊಂಡ್ ಹೇಳಿದವ, ನನ್ನ ಹೆಂಡ್ರ ಮಕ್ಕಳನ್ನ ಸಾಕಿನಿ, ನನ್ನ ಬಂಧು ಬಳಗ ಸಾಕಿನಿ,
ಹೌದು. ಜೀವ ಹೊಡಿದ ಅವ್ರ ಸಲ್ಮಂದ್ ಹೊಡೆದೀನಿ,
ನಾ ಜೀವ ಹೊಡೆದ ಹೆಂಡ್ರ ಮಕ್ಕಳ ಸಲುವಾಗಿ ಹೊಡೆದಿನಿ, ನನ್ನ ಪಾಪದಾಗ ಅವರು ಪಾಲದಾರ ಆಗ್ತಾರ ಅಂತ ಹೇಳಿದ.
ಅವಾಗ ಏನಂತಾರಿಪ್ಪ ಅವರು?
ಅವಾಗ ನಾರದ ಮಹರ್ಷಿ, ಹುಚ್ಚಪ್ಪ, ಹಿಂಗಾದ್ರೆ ಕೆಲಸ ಆಗುದಿಲ್ಲ, ಮನೆಗೆ ಹೋಗಿ ನಿನ್ನ ಹೆಂಡ್ರ ಮಕ್ಕಳ ಕೇಳ್ಕೊಂಡು ಬಾ, ನಿನ್ನ ಪಾಪದಾಗ ಪಾಲದಾರ ಆಗ್ತಾರೋ ಇಲ್ಲೋ ಅಂತ ಕೇಳ್ಕೊಂಡು ಬಾ ಅಂದ ಕೂಡಲೇ ನಾರದ ಮಾತಿನಂತೆ ಎಲ್ಲಿಗೆ ಬಂದ?
ಹೌದಾ? ಯಾಲಿ ಒಲ್ಲಿ ಬೆಕ್ಕಿ.
ವಾಲ್ಯಾ ಕೋಳಿ ಮನೆಗೆ ಬಂದ ಪುಣ್ಯಾತ್ಮರಿ.
ಹೌದಪ್ಪ ಹೌದು.
ವಾಲ್ಯಾ ಕೋಳಿ ಮನೆಗೆ ಬಂದು ತನ್ನ ಹೆಂಡತಿನ ಕೇಳೋಣ, ಏನೆಲ್ಲ ಪಾಪ ಮಾಡಿ ನಿನಗೆ ಬಂಗಾರ ತಂದನು, ರೊಕ್ಕ ತಂದನು, ರೂಪಾಯಿ ತಂದನು,
ಹೌದು, ಬೇಡಿದ ಉಣಿಸೀನು.
ನನ್ನ ಪಾಪದಾಗ ಪಾಲ್ದಾರ ಆಗ್ತೇನಂತ ಕೇಳ್ದ.
ಅವಾಗ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಹೆಂಡತಿ ತಂದಳು, ನೀ ಮಾಡಿದ ನೀನೇ ಉಣ್ಣದೈತಿ, ನಿನ್ನ ಪಾಪದಾಗ ನಾವು ಉಣ್ಣಕ್ಕಿ ಅಲ್ಲ.
ಹೌದು ಹೌದು, ಆಗುದಿಲ್ಲ ಅಂತ ಹೇಳಿ ಬಿಟ್ರಿಪ್ಪ.
ಅವಾಗ ಗಾಬರಿಗೆ ಬಿತ್ತರಿದ ಗಂಡ ಹೋಗಿ ಮಕ್ಕಳ ತಲೆವಾದ, ಮಕ್ಕಳ ನಿಮ್ಮ ಸುಖದ ಸಂತೋಷಕ್ಕಾಗಿ ಏನೆಲ್ಲ ಮಾಡೀನಿ, ಕರೆ ಪಾಪಾನೂ ಮಾಡೀನಿ, ಈ ಪಾಪದಾಗ ನೀವು ಪಾಲ್ದಾರ ಆಗ್ತೀರ ಅಂತ ಕೇಳ್ದ.
ಹಾ ಹಾ. ಹಾ ಹಾ. ಹೌದಪ್ಪ ಹೌದು. ಹಾ ಹಾ. ಅವಾಗ ಮಕ್ಕಳು ಏನಂತಾರಿಪ್ಪ?
ಯಪ್ಪ ನಮಗ ಆಗುದಲ್ಲ, ನೀ ಮಾಡಿದ ನೀನೇ ಉಣದೈತಿಯಪ್ಪ, ನಾವು ಅದ್ರಾಗ ಭಾಗವಹಿಸಲ್ಲ ಅಂದ್ರು.
ಹೌದು ಹೌದು.
ಅವಾಗ ಓಡ್ಕೋತ ಬತ್ತೀರಿ ಪುಣ್ಯಾತ್ಮ.
ಹಾ ಹಾ.
ಓಡ್ಕೋತ ಬಂದು ನಾರಾಸ ಮಹರ್ಷಿ ಪಾದಕ್ಕೆ ನಮಸ್ಕಾರ ಮಾಡಿದ. ಯಪ್ಪ ನನ್ನಿಂದ ಸರ್ವ ತಪ್ಪಾಯ್ತು, ನಾನು ಹೇಳಲಾರ್ದಟ್ಟು ಪಾಪ ಮಾಡೀನಿ.
ಹೌದಪ್ಪ ಹೌದು. ಹೌದಾ?
ಈ ಪಾಪ ಎಲ್ಲ ನಶಿಸಿ ಹೋಗುವಂಗ ನೀ ಏನು ಕಲಿಸ್ತಿ ಕಲಸು ಗುರುನಾಥ ಅಂತೇಳಿ ಅವನ ಪಾದಕ್ಕೆ ನಮಸ್ಕಾರ ಮಾಡಿದ ಪುಣ್ಯಾತ್ಮರೇ.
ಹೌದಿಪ್ಪ, ಹೌದು.
ಇಲ್ಲಿ ವಿಷಯ ಏನದ? ಕಲಿಸುವುದು ಕಲಿಯುವುದು.
ಮತ್ತು ಕಲಿಯುವುದು. ಹೌ ಹೌದಿಪ್ಪ.
ನೀ ಜೀವ ಹೊಡೆದದಿ, ಒಬ್ಬ ರುಂಡ ಕಡ್ದದಿ, ಏಳು ರಂಜನಿ ತುಂಬ್ಯದಿ, ನನ್ನ ತನ ಬಂದದಿ, ಸಲ್ವೇದಿ.
ಹೆಂಡ್ರ ಮಕ್ಕಳನ್ನ ಸಲಿವೇದಿ. ಹೌದು.
ನನ್ನ ತಲೆ ಬಂದು ನನ್ನ ಪಾದಿಗೆ ನಮಸ್ಕಾರ ಮಾಡಿ, ನಾರದ ಮಹರ್ಷಿಯರ ಪಾದಕ್ಕೆ ನಮಸ್ಕಾರ ಮಾಡಿ, ನೀ ಏನ್ ಕಲಿಸ್ತಿ ಕಲಸು ಗುರುನಾಥ, ಈ ಪಾಪದಂದು ಬಿಡುಗಡೆ ಮಾಡ ಅಂದ ಕೂಡಲೇ ಅವಾಗ ನಾರದ ಮಹರ್ಷಿ ಹೇಳ್ತಾನ, ರಾಮ ಮಂತ್ರವನ್ನ ಜಪ ಮಾಡು, ಮುಂದೆ ನಿನಗ ಮುಕ್ತಿ ಸಿಗ್ತದ, ಇದರಿಂದ ನಿನಗ ಸಾಕ್ಷಾತ್ಕಾರ ಭಗವಂತ ಆಗ್ತಾನ, ರಾಮ ಮಂತ್ರ ನುಡಿಯತ್ತಳೆ.
ಹೌದ್.
ರಾಮ ಮಂತ್ರವನ್ನ ಕಲಿಸಿದ ಪುಣ್ಯಾತ್ಮರೇ.
ಹೌದಿಪ್ಪ, ಹೌದು.
ಯಾವಾಗ ರಾಮ ಮಂತ್ರ ಕಲಿಸಿದ ಇವನು ಬಾಯಿ ತೊಗಲು ಹೋಗ್ಲಾಕೈತು, ರಾಮ ಅನ್ಲಾಕ ಬಾಯಿಲೆ ಬರ್ಲಿಲ್ಲ. ಆ ಮರ ಈ ಮರ ಈ ಮರ ಆ ಮರ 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 ಅನ್ಕೋತ ಹೋಗಿ ರಾಮ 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 ಅಂತಕ್ಕಂಥ ಬಾಯಿದಿಂದ ಮಂತ್ರ ಆಯ್ತು. ರಾಮಾಯಣ ಹುಟ್ಟಕ್ಕಿಂತ ಮೊದಲು ರಾಮಾಯಣ ಬರೆದ ಇಟ್ಟ ವಾಲ್ಯಾಕೋಳಿ ಹೋಗಿ ವಾಲ್ಮೀಕಿ ಋಷಿ ಆದ ಪುಣ್ಯಾತ್ಮರೇ. ಇದು ಕಲಿಸಿದ ಪ್ರಭಾವದಿಂದ, ಕಲಿಸಿದ ಪ್ರಭಾವದಿಂದ.
ಹೌದು ಹೌದ್ರಿಪ್ಪ, ಹೌದು.
ನೀವು ಕಲಿತು ಏನ್ ಮಾಡಿದ್ರಿ?
ಇವ್ರ ಅದನ್ನ ಮಾಡ್ಯಾರಿ.
ನೀವು ಕಲಿತು ಏನ್ ಮಾಡಿದ್ರಿ?
ಹಂಗ್ಯಾಂಗ ಕಣ್ ಹಂಗ್ಯಾಕ ಕಣ್ ಹಂಗ್ಯಾಕ ಕಣ್ ಕಿಸದ್ ನೋಡ್ತೀರಿ?
ನಿನ್ಗೆ ಹೆಂಗ ನೆಟ್ಗ ಮಾತಾಡಕ್ ಬರ್ತಿದ್ರ ಮಾತಾಡ.
ನ್ಯಾಲಿಗೆ ಟ್ವಾಂಕ್ ಐತಾಳ್ರಿ ಅಂತ.
ನೀವೇನ್ ಕಲಿತು ಏನ್ ಮಾಡಿದ್ರಿ?
ಏನು ಏನಪ್ಪ?
ಹೇಳಿದ್ರ ಅವರು ಮನವಿ ಮದುಗೊಂಡು ಮತ್ತೆ ಅಷ್ಟೇ ಅಲ್ರಿ ಸರ್.
ಸಾರ್ ಅಂದ್ರೆ ಅವರು, ನಾ ಅಂದಿಲ್ರಿ, ಅವ್ರು ಅಂದ್ರು.
ನಾನು ಒಂದೇ ಮಾತು ಹೇಳಿದೆ, ಮನವಿ ಮದುಗೊಂಡು ಮುತ್ಯಾನಿಂದ ಮೋಕ್ಷದ ಮ್ಯಾಲಗಳು ಸಾಕಾಗಷ್ಟು ಕಲ್ತಾರ.
ಏನಪ್ಪ? ಹ್ಞೂ, ಅವ್ರು ಪುರಾಣ ಬರೆದಿಟ್ಟಾರ ಅಂತ ಹೇಳ್ತಾರ್ರಿ.
ಪುರಾಣ ಬರೆದಿಟ್ಟಾರ, ಅಧ್ಯಯನ ಮಾಡಿದವರು ತಿಳಿದ್ರ.
ಮತ್ತ ಅವ್ರು ಪುರಾಣ ಬರ್ದಿರ್ಲಿಕ್ಕ ನೀವೇನು ಓದ್ತಿದ್ರಪ್ಪ, ನೀವೇನು ಕಲಿತಿದ್ರಿ ಅಮೋಕ್ಷದಂದು? ಎಲ್ಲಿ ಹೋದ್ರ ಅವ್ರ?
ಏ
ಸುಮ್ಮ ನನ್ನ ತಲೆ ಅವಗಾಡ ಹಾಕತ್ ಮದಕ್ಕೆ.
ನೀ ಏನ್ ಮಾಡಿ ಅವದಿ ಹೋಗಿ ಕಾಲು ಬೀಳವದೇನ?
ಅವ್ರಿಗೆ ಯಾಕೆ ಕಾಲು ಬೀಳ್ರಿ?
ಮತ್ತೇನ್ ಮಾಡ್ತಿ?
500 ರೂಪಾಯಿ ಇಸ್ಕೊಂಡ್ ಬರ್ತೀನಿ ರೀ. ಹೌದು
ಕರೆ ಪುಣ್ಯಾತ್ಮರೇ, ಯಾರು ಮನವಿ ಮದುಗೊಂಡು ಮುತ್ತೆವ್ರು ಅಷ್ಟೇ.
ಹೌದು.
ಆ ಮುಗಿಸೋಣ್ರೆ ಓದಿನ ಕಡೆ ತೊಂಬರಿ ಅಂತಾರ ಮಾಡ್ಬಿಡ್ರಿ. ಅದಕ್ಕ ಗಪ್ಪಿಲ್ಲ. ಇನ್ನೊಂದಿಟ್ಟು ನೀವು ನಿತ್ಯ ನಾವ್ ಇಷ್ಟೆಲ್ಲ ಬಡ್ಕೊಲಕತ್ತೀವಿ. ಮತ್ತೆ
ಒಂದ್ ಚಾ.
ಅವ್ರಿಗೆ ಅಂತಾವ್ ಬೇಕಾಗ್ಯಾವ ಯೂಟ್ಯೂಬರ್ಸ್ ಒಳ್ರೆ. ಒಂದ್ ನಿಮಿಷ ನೀವು ಅದನ್ನ ಕಟ್ ಮಾಡ್ರಿ. ಅವ್ರಿಗೆ ಒಟ್ಟು ಇಂತಾವ್ ಬೇಕಾಗ್ಯಾವ ಏನು? ಏ ನೀನ್ ದೋಸ್ತಿ ಕಟ್ಟಬೇಡ, ನಿನ್ನೆ ಆ ಕಡೆ ಹೋಗ್ಬೇಡಿ, ಹೊತ್ತು ಮುನಿಗೆ ನಮ್ಮನ್ನ ಕೈ ಬಿಟ್ಟಿನಿ.
ಓಕೆ.
ದಯವಿಟ್ಟು ನೀವು ಯಾರು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ ತಾಯಿಯಂದಿರು.
ಹೌದು.
ಯಾಕಂದ್ರೆ ಇದು ಜನರಿಗೋಸ್ಕರ ಜನರಲ್ ಆಗಿ ಸುಮ್ಮ ಅವ್ರ ಜನರಿಗೆ ರಂಜಿಸೋ ಸಲುವಾಗಿ ಆಡ್ತೀವಿ.
ಹೌದು.
ಎರಡೂ ಮೇಳದವ್ರು ಜಾನಪದ ಹಾಡು ಮೇಳಲ್ಲ, ಸುಮ್ಮ ತಮ್ಮ ಉದ್ದೇಶಪೂರ್ವಕವಾಗಿ ಹೌದು ಅನ್ನೋ ಕಾರ್ಯಕ್ರಮ ಮಾಡೋರು ಅಷ್ಟೇ ಇದೀವಿ. ಅದಕ್ಕೆ ನಿಮ್ ಎಲ್ಲರನ್ನ ಉದ್ದೇಶಪೂರ್ವಕ ಒಂದೇ ಒಂದು ಸುಮ್ಮ ಹೇಳುದದ.
ಹೌದಪ್ಪ. ಹಾ, ಹೇಳ್ರಲ್ಲ.
ಅವ್ರು ಯಾರು ಮಾಡ್ತಾರ ಮಾಡುವರ ಕ್ರಳ. ಬೆಳ್ಳಿ ಚುಕ್ಕಿ ತಳವಾಡ ಜಾತ್ರೆಗೆ ಬಾ ತಳವಾಡ, ಏ ಬೆಳ್ಳಿ ಚುಕ್ಕಿ ತಳವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ ಬಾ.
ಜಾನಪದ ಹಾಡಿ ಕರೆ. ಇದು ಕೆಲಸ ಕೊಡ್ಲಿಲ್ರಿ.
ಮತ್ತೆ ಯಾವುದು?
ಜಾನಪದ ಹಾಡ್ರ ಮಂದಿ ಕಣ್ಣಾಗಿ ನೀರು ದಳ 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 ಹರಿದು ಅಳಬೇಕ ಅವರು. ಅಂತ ಜಾನಪದ ಹಾಡಬೇಕು ನೀವು.